ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome or welcome back to Megha Jagi Vlogs. ಎಲ್ಲರೂ ಹೇಗಿದ್ದೀರಾ? ಹೋಪೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಆಲ್ರೆಡಿ ತಮ್ಲೈನಲ್ಲಿ ನೀವು ನೋಡಿದ್ದೀರಾ, ಜಗ್ಗಿ ಬರ್ಡೇ ಬ್ಲಾಗ್ ಹಾಗೆ ಬರ್ಡೇ ಎಲ್ಲ ಹೇಗೆ ಮಾಡಿದೆ ಮತ್ತು ನಾವೆಲ್ಲೆಲ್ಲ ಹೋಗಿದ್ವು ಅದನ್ನೆಲ್ಲ ಹಾಕಿದ್ದೀನಿ ಈ ವಿಡಿಯೋದಲ್ಲಿ. ಫುಲ್ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿದೆ ವಿಡಿಯೋ, ಓಕೆನಾ? ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ. ಇವತ್ತು ನಾನು ಏನು ಮಾಡಿದೆ ಅಂದರೆ, ಬರ್ಡೇ ದಿನ ನಾನಂತೂ ತುಂಬ ಎಕ್ಸೈಟ್ ಆಗಿರ್ತೀನಿ. ಜಗ್ಗಿ ಬರ್ಡೇ ಅಂದರೆ ನನಗೆ ತುಂಬ ಸ್ಪೆಷಲ್ಲು. ನನ್ನ ಬರ್ಡೇನ ನಾನು ಅಷ್ಟು ಸ್ಪೆಷಲ್ ಅಂತ ಕನ್ಸಿಡರ್ ಮಾಡಲ್ಲ. ಸೊ ಹಾಗಾಗಿ ಅವ್ರ ಬರ್ಡೇ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡು ಫಸ್ಟು ಶಾಪಿಂಗಿಂದ ಸ್ಟಾರ್ಟ್ ಮಾಡಿ, ಅವ್ರು ಬರೋದ್ರೊಳಗೆ ನಾನು ಸ್ವಲ್ಪ ಡೆಕೋರೇಷನ್ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಮುಗಿಸ್ಕೊಂಡೆ. ಅವ್ರು ಬರೋದು 11 ಗಂಟೆ ಆಗಿತ್ತು, ಜಿಮ್ ಎಲ್ಲ ಕ್ಲೋಸ್ ಮಾಡಿ. ಸೊ ಹಾಗಾಗಿ ಇವತ್ತು ಬರ್ಡೇ ಬ್ಲಾಗ್ ಹಾಗೆ ಸ್ನೋ ಸಿಟಿ ಹೋಗಿದ್ದು ಎಲ್ಲ ಇದೆ. ಫುಲ್ ವೀಡಿಯೋನ ನೋಡಿ, ಓಕೆನಾ? ಸ್ಕಿಪ್ ಮಾಡಬೇಡಿ ಎಲ್ಲೂ. ನಾನು ಇದು ಸರಿ ಮನೇಲೂ ಸ್ವಲ್ಪ ಐಟಮ್ಗಳನ್ನ ನಾನು ಆಲ್ರೆಡಿ ಏನೇನು ತೊಗೊಬಂದಿರ್ತೀನಿ ಪಾಪು ಬರ್ಡೇದು ಅದೆಲ್ಲ ನನ್ನ ಹತ್ರ ಇರುತ್ತೆ. ಸೊ ಅದರಲ್ಲೂ ಯೂಸ್ ಮಾಡಿಕೊಂಡು ಆಚೆ ಸ್ವಲ್ಪ ರೋಸ್ಗಳನ್ನೆಲ್ಲ ತೊಗೊಬಂದು ಮಾಡಿದ್ದೀನಿ. ಹೇಗೆ ಅನ್ನಿಸ್ತು ನನ್ನ ಈ ಡೆಕೋರೇಷನ್ ಹೇಳಿ.
Wish you happy birthday. ದೂರ ಇಟ್ಕೊಳ್ಳಿ ಅದನ್ನ. Happy birthday to you, happy birthday to you, happy birthday, happy birthday, happy birthday to my love. Cut ಮಾಡಿ. Wish you happy birthday, wish you happy birthday.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಅಂತ ಹರುಷ. ಬಿಲೇಟೆಡ್ ಹ್ಯಾಪಿ ಬರ್ಡೇ ಜಗ್ಗಿ. ಸುಮ್ಮನೆ ಒಂದು ಸಾಂಗ್ ಹೇಳಿದ್ದೀನಿ, ತಪ್ಪಾದರೆ ಅಥವಾ ಚೆನ್ನಾಗಿಲ್ಲ ಅಂದರೆ ಹೊಟ್ಟೆಗೆ ಹಾಕೊಂಬಿಡಿ. ಇದು ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಸೊ ಹೊರಡುವಾಗ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಸಿ ಬೇಗ ಬೇಗ ನಾವು ತಿಂಡಿ ಎಲ್ಲ ತಿಂದ್ಕೊಂಡು ಬೇಗ ಹೊರಟ್ವು.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to Megha Jagi Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಜಗ್ಗಿ ಬರ್ಡೇ. ಸೊ ಹಾಗಾಗಿ ನಮ್ಮನ್ನ ಜಗ್ಗಿ ಸ್ನೋ ಸಿಟಿ ಕರ್ಕೊಂಡು ಹೋಗ್ತಿದ್ದಾರೆ. ಫಸ್ಟ್ ಟೈಮ್ ಸ್ನೋ ಸಿಟಿಗೆ ಹೋಗ್ತಿದ್ದಾರೆ. I'm so excited. Time ಇಲ್ಲ ಆ್ಯಕ್ಚುಲಿ, ಅವ್ರು ಆಲ್ರೆಡಿ ಕರೀತಿದ್ದಾರೆ. ಬನ್ನಿ ಹೋಗೋಣ. ಅಲ್ಲಿ ಹೋಗಿ ಹೇಗೆ ಆಟ ಆಡ್ತೀವಿ, ಹಾಗೆ ದೇವಸ್ಥಾನಕ್ಕೆ ಹೋಗಬೇಕು, ಹೋಗ್ಬಿಟ್ಟು ಹೋಗೋಣ. ಸರಿ ಬನ್ನಿ ಹೋಗೋಣ. ಇವತ್ತು ನನ್ನ ಔಟ್ಫಿಟ್ ಹೀಗಿದೆ.
ಬನ್ನಿ ಹೋಗೋಣ, ಬೇಗ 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 ಬೇಗ.
ಒಂದೊಂದು ಸರಿ ಈ ಥರ ಆಗುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಎಲ್ಲ ರೆಡಿಯಾಗಿಬಿಟ್ಟಿರ್ತಾರೆ, ನಾನು ಒಬ್ಬಳು ಇನ್ನೂ ರೆಡಿ ಆಗಿರಲ್ಲ. ಯಾಕೆ ಅಂದರೆ ನಾವು ಮಕ್ಕಳನ್ನ ರೆಡಿ ಮಾಡಬೇಕು ಅಲ್ವಾ? ಸೊ ಹಾಗಾಗಿ ಲೇಟ್ ಆಗೇ ಆಗುತ್ತೆ. ಅದನ್ನು ಅರ್ಥ ಮಾಡ್ಕೋಬೇಕು ಎಲ್ಲರೂ ಅಲ್ವಾ?
ನಾನು ಯಾಕೆ ಕಾರಲ್ಲಿ ಒಬ್ಳೆ ಕೂತಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಅಮ್ಮ ಜಗ್ಗಿ ಇದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಇಲ್ಲೇ ಸರ್ಕಲ್ ಮಾರಮ್ಮ ಅಲ್ಲಿಗೆ ಹೋಗಿದ್ದಾರೆ. ಸೊ ಅಲ್ಲಿಗೆ ಬಂದೇ ಇರಲಿಲ್ಲ. ಸೊ ಅದಕ್ಕೆ ಇವತ್ತು ಹೆಂಗಿದ್ರು ಜಗ್ಗಿ ಬರ್ಡೇ ಸ್ಪೆಷಲ್ ಅಲ್ವಾ, ಸೊ ಹಾಗಾಗಿ ಅಲ್ಲಿಗೆ ಹೋಗಿದ್ದಾರೆ. ನಾನು ಹೋಗ್ಬೇಕಿತ್ತು ಇವತ್ತು. ಆ್ಯಕ್ಚುಲಿ ಹುಡುಗಿರ್ದಿದ್ದೇ ಇರುತ್ತಲ್ವ ಏನೇನೋ ಪ್ರಾಬ್ಲಮ್ಗಳು, ಆ ಥರ ಇನ್ನೂ ಏನಿಲ್ಲ ಪ್ರಾಬ್ಲಮ್ಮು, ಬಟ್ ಬೇಡ ಆಗೋ ಟೈಮಲ್ಲಿ ಅಂತ ಹೋಗಲಿಲ್ಲ. ಸೊ ಅಮ್ಮ ಪಾಪು ಜಗ್ಗಿ ಹೋಗಿದ್ದಾರೆ. ಸ್ವಲ್ಪ ಸ್ವಲ್ಪ ತಿಂಡಿ ತಿನ್ಕೊಂಡು ಬಂದಿದ್ದೀವಿ. ಎಲ್ಲ ಮುಗಿಸ್ಕೊಂಡು ಸ್ನೋ ಸಿಟಿಗೆಲ್ಲ ಹೋಗಿ ಅಲ್ಲೇ ಏನಾದರೂ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಏನಾದರೂ ತಿನ್ಕೊಂಡು ಹೋಗ್ತೀವಿ. 1 ಅವರ್ ಅಷ್ಟೇ ಅಲ್ವಾ? ಫುಲ್ಲು ಕ್ಯೂ, ಸಖತ್ ಕ್ಯೂ ಇದೆ ಇವತ್ತು. ಗೊತ್ತಿಲ್ಲ ಎಷ್ಟೊತ್ತಿಗೆ ಬರ್ತಾರೆ ಅಂತ. ಮೇ ಬಿ 1 ಅವರ್ ಆಗ್ಬೋದು. ಆಲ್ರೆಡಿ 15 ಮಿನಿಟ್ಸ್ ಏನೋ ಆಯಿತು ಅವ್ರು ಹೋಗಿ. ಸೊ ನಾನು ಇಲ್ಲೇ ಕಾರಲ್ಲಿ ಸೈಡಿಗೆ ಹಾಕ್ಬಿಟ್ಟು ಹೋಗಿದ್ದಾರೆ ಇರುವಂಥ ಕೀನು ನಾನೇ ಇಲ್ಲೇ ಹಿಡ್ಕೊಂಡು ಕೂತಿದ್ದೀನಿ. ಬನ್ನಿ ನೋಡೋಣ ಹೇಗಿರುತ್ತೆ ಇವತ್ತಿನ ದಿನ ಅಂತ. ರಾತ್ರಿ ಎಲ್ಲ ಬರ್ಡೇ ಕೇಕ್ ಕಟಿಂಗ್ ಎಲ್ಲ ಆಯಿತು. ಅವ್ರಿಗೆ ಸರ್ಪ್ರೈಸಾಗಿ ರೆಡಿ ಮಾಡಿದೆ ಆ ಥರ. ಆ್ಯಕ್ಚುಲಿ ಇನ್ನೂ ಚೆನ್ನಾಗಿ ಮಾಡ್ತಾಯಿದ್ದೆ, ಈ ಸರಿ ಸ್ವಲ್ಪ ಸಿಂಪಲ್ಲಾಗೇ ಮಾಡಿದ್ದೀನಿ. ಬಟ್ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು, ಅವ್ರಿಗೂ ಇಷ್ಟ ಆಯಿತು. ಇದು ಸರ್ಪ್ರೈಸ್ ಅವ್ರಿಗೆ. ನನ್ನ ಮಗಂಗೆ ತುಂಬ ಎಕ್ಸೈಟ್, ಅವನಿಗಂತೂ ಹಾಕುಕು ಹಾಕುಕು ಅಂತ ಐಸ್ ಕ್ಯೂಬ್ನ. ಅವನಿಗಂತೂ ಸಖತ್ ಇಷ್ಟ ಈ ಥರ ಐಸ್ ಕ್ಯೂಬಲ್ಲೆಲ್ಲ ಆಟ ಆಡೋದೆಲ್ಲ. ಅವನಿಗೋಸ್ಕರ ಅಂತಾನೆ ನಾವು ಇಲ್ಲಿಗೆ ಪ್ಲ್ಯಾನ್ ಮಾಡಿದ್ದು. ಇವಾಗ ನಾವು ವಂಡರ್ಲಾದಲ್ಲೆಲ್ಲ ಹೋಗಿ ಆಟ ಆಡ್ಕೊಂಡ್ಬಿಟ್ಟು ಬಂದ್ವು ಅಲ್ವಾ, ಸೊ ಹಾಗಾಗಿ ಅವನಿಗೆ ಎಲ್ಲಾದರೂ ಹೋಗಿ ಆಟ ಆಡಬೇಕು ಅಂತ ಇಲ್ಲಿಗೆ ಪ್ಲ್ಯಾನ್ ಮಾಡಿದ್ದೀವಿ. ಬನ್ನಿ ಹೋಗೋಣ.
ದೇವಸ್ಥಾನದಿಂದ ಹೋದವರು 1 ಅವರ್ಗೇನೋ ಬಂದರು ಜಗ್ಗಿ ಅಮ್ಮ ಪಾಪು. ಅದಾದ ತಕ್ಷಣವೇ ಬೇಗ ಹೊರಟ್ಬಿಟ್ವು ನಾವು ಅಲ್ಲಿಂದ. ಯಾಕೆ ಅಂದರೆ ನಮಗೆ 1.5 ಸ್ಲಾಟ್ನ ಕೊಟ್ಟಿದ್ದರು ಸ್ನೋ ಸಿಟಿಲಿ ಒಳಗಡೆ ಹೋಗೋದಕ್ಕೆ. ಅಷ್ಟರೊಳಗೆ ಬೇರೆ ಏನಾದರೂ ತಿನ್ನಬೇಕಿತ್ತಲ್ಲ. ನನಗೆ ಹೋದ ತಕ್ಷಣ ಕಾಣಿಸಿದ್ದೆ ಐಸ್ ಕ್ರೀಮ್. ಐಸ್ ಕ್ರೀಮ್ಗೂ ಮತ್ತು ಸ್ನೋಗೂ ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಒಂದು ಕುಲ್ಫಿ ತೊಗೊಂಡು ಬೇಗ ಬೇಗ ಅಲ್ಲೇ ತಿನ್ಕೊಂಡು ಪಾಪು ನಾನು. ಮತ್ತು ಇವಾಗ ಲೈಟಾಗಿ ಏನಾದ್ರು ತಿನ್ನೋಕ್ಕೋದ್ರೆ ಕೆಫೆಟೇರಿಯಾಗೆ ಸುಮ್ಮನೆ ಹೊಟ್ಟೆ ಭಾರ ಆಗುತ್ತೆ, ಆಟ ಆಡೋಕ್ಕಾಗಲ್ಲ ಅಂತ. ಅದಾದಮೇಲೆ ಸ್ವಲ್ಪ ಇಲ್ಲೆಲ್ಲ ಕ್ರಿಸ್ಮಸ್ಗೆ ಚೆನ್ನಾಗಿ ರೆಡಿ ಮಾಡಿದರು. ಈ ತಾತ ಮಾತ್ರ, ಸ್ಯಾಂಟಾ ತಾತ ಸಖತ್ತಾಗಿ ಕಾಣಿಸ್ತಾಯಿದ್ರು. ಆ ಡ್ಯಾನ್ಸ್ ನೋಡಿ ನಿಜವಾಗ್ಲೂ ಒಬ್ಬರು ಮನುಷ್ಯ ನಿಲ್ಲಿಸಿದ್ದಾರೆ ಅನ್ನೋ ಥರನೇ ಮಾಡ್ತಾಯಿದ್ರು. ನನ್ನ ಮಗ ಹೋಗ್ಬಿಟ್ಟು ಏನೋ ಟಚ್ ಮಾಡಿದ ತಕ್ಷಣ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತು. ನಾನು ನೋಡಿದ ತಕ್ಷಣ ಈ ಥರ ನೋಡಿರಲಿಲ್ಲ. ಆ್ಯಕ್ಚುಲಿ ತುಂಬ ಹೋಗಿದ್ದೀನಿ, ಈ ಥರ ಸ್ಯಾಂಟಾ ತಾತನ ನೋಡಿರಲಿಲ್ಲ ನಾನು. ಒಂಥರ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು ಇದು. ಸೊ ಅದಕ್ಕೆ ಒಂದು ರೌಂಡೆಲ್ಲ ಹಾಕಿ ಪಾಪುಗೂ ರೌಂಡ್ ಹಾಕಿಸ್ಕೊಂಡು ಅಲ್ಲೆಲ್ಲ ಇನ್ನೂ ಡೆಕೋರೇಷನ್ಸ್ ಎಲ್ಲ ಮಾಡಿಸಿದ್ರು. ಅಲ್ಲೆಲ್ಲ ಫೋಟೋಸ್ ಎಲ್ಲ ತೊಗೊಂಡು ಬಂದ್ವು. ಇವನಂತೂ ಆ ತಾತನ ಬಿಡಂಗೆ ಇರಲಿಲ್ಲ. ಅಲ್ಲೊಬ್ಬರು ಅಂಕಲ್, ಸೆಕ್ಯೂರಿಟಿ ಅಂಕಲ್, ಹಂಗೆಲ್ಲ ಮಾಡೋಂಗಿಲ್ಲ, ಹೋಗಬಾರ್ದು ಅಂದರೆ ಇವ್ನು ಕೇಳಂಗಿಲ್ಲ. ಅವ್ರು ಆ ಕಡೆ ಹೋದ ತಕ್ಷಣ ಅವ್ನು ಒಳಗೆ ಹೋಗ್ಬಿಡ್ತಿದ್ದ. ಸೊ ಚೆನ್ನಾಗಿತ್ತು, ನಮಗೂ ಇಷ್ಟ ಆಯಿತು. ಫೈನಲಿ ಒಳಗೋಗೋ ಟೈಮ್ ಬಂತು. ಬಂದ ತಕ್ಷಣ ನಾನಂತೂ ಫಸ್ಟು ಹೋಗೋಣ ಅಂತಿದ್ದೆ, ಇಲ್ಲ ವಿಡಿಯೋ ಮಾಡ್ಕೋಬೇಕು ಅಂತ ಹಿಂದ್ಗಡೆಯಿಂದನೇ ಹೋಗ್ತಾಯಿದ್ದೀನಿ. ಹೇಗಿರುತ್ತೆ ಅಂತ ತೋರಿಸ್ತೀವಿ. ಫಸ್ಟು ಇಲ್ಲಿ ಆ ಎಂಟ್ರಿಯಲ್ಲೇ ನಮಗೆ ಒಂದು ಫೋಟೋ ತೆಕ್ಕೊಡ್ತಾರೆ. ಇದನ್ನು ನಮಗೆ ಒಳಗಡೆ ಕೊಡ್ತಾರೆ. ಬೇಕು ಅಂದರೆ ನಾವು ದುಡ್ಡು ಜಾಸ್ತಿನೇ ಪೇ ಮಾಡಿ ಇಸ್ಕೊಬೇಕು. ಇಲ್ಲಿ ನಮಗೆ ಸ್ವೆಟರ್ಸು, ಸಾಕ್ಸು, ಶೂಸು, ಗ್ಲೌಸು ಎಲ್ಲ ಸೈಜಲ್ಲೂ ಸಿಗುತ್ತೆ. ಬಟ್ ಸ್ವಲ್ಪ ಏನಂದರೆ ಹೈಜೀನ್ ಮೇಂಟೈನ್ ಮಾಡಬೇಕು, ಸ್ಮೆಲ್ ಅಂತ ಅನಿಸುತ್ತೆ. ಯಾರಾದರೂ ಇವಾಗ ಹಾಕಿ ಬಿಟ್ಟು ಹೋದ್ಮೇಲೆ ಇವರು ವಾಶ್ ಮಾಡಲ್ಲ, ಮೇ ಬಿ ಅದನ್ನು ಹಾಗೇ ಮತ್ತೆ ಇದಕ್ಕೆ ಹಾಕಿಬಿಡ್ತಾರೆ ಅನಿಸುತ್ತೆ ಬೇರೆಯವ್ರಿಗೆ ಕೊಡೋದಕ್ಕೆ. ಸೊ ಹಾಗಾಗಿ ನೀವು ಫುಲ್ ಕವರ್ ಆಗಿರೋ ನಿಮ್ಮ ಬಟ್ಟೆನ ನೀವು ಹಾಕ್ಕೊಂಡೋಗಿ, ಮತ್ತು ಸಾಕ್ಸು ನಿಮ್ಮದೇ ತೊಗೊಂಡೋಗಿ, ಗ್ಲೌಸ್ ಇದ್ದರೆ ಅದನ್ನು ಬೈ ಮಾಡಿಬಿಡಿ ನಿಮ್ಮದೇ, ಇದು ಬೆಟರ್ ಅಂತ ನಾನು ಅಂದ್ಕೊತೀನಿ. ಏನೇನು ಅನ್ನಿಸ್ತು ಅಂತ ನಾನು ಹೇಳ್ತಿರೋದು ಅಷ್ಟೇ. ಮತ್ತು ಸ್ನೋ ಚೆನ್ನಾಗಿತ್ತು, ಬಟ್ ಆದರೆ ಇನ್ನೂ ಏನಾದರೂ ಆ್ಯಕ್ಟಿವಿಟೀಸ್ ಇರೋ ಥರ ಮಾಡಬೇಕು ಒಳಗಡೆ. ತುಂಬ ಕಮ್ಮಿ ಆ್ಯಕ್ಟಿವಿಟೀಸ್ ಅಂತ ಅನ್ನಿಸ್ತು. ಟೆಂಪ್ರೇಚರ್ ಅಂತೂ ಫುಲ್ಲು ಕಮ್ಮಿ ಇತ್ತು, ಮೈನಸ್ ಅನ್ನೋ ಇತ್ತು ಅಂತ ಹೇಳಿದ್ರು. ನನಗೆ ಆ್ಯಕ್ಚುಲಿ ಮರ್ತೋಯ್ತು ಇವಾಗ ವಿಡಿಯೋ ಮಾಡಬೇಕಾದ್ರೆ, ಗೊತ್ತಿತ್ತು ಮರ್ತೋಯ್ತು, ಸಾರಿ. ಆಮೇಲಂತೂ ಇದು ಇಲ್ಲಿಗೆ ಬಂದ ತಕ್ಷಣವೇ ಒಂದು ಕೂಲ್ ಬಂದ್ಬಿಡ್ತು ನಮಗೆ. ಯಪ್ಪ ಇಲ್ಲೇ ಇಷ್ಟು ಚಳಿ ಆಗ್ತಿದೆ, ಇನ್ನು ಒಳಗಡೆ ಹೆಂಗೆ ಅಂದ್ಕೊಂಡು ಎಕ್ಸೈಟ್ ಆಗಿದ್ದು. ಆ್ಯಕ್ಚುಲಿ ನನ್ನ ಮಗನ ಎತ್ಸ್ಬಿಟ್ಟೆಲ್ಲ ತೋರಿಸ್ಬಿಟ್ರು ಅವರು, ಇವನು ಬಗ್ಗಿ ಬಗ್ಗಿ ನೋಡ್ತಾ ಇದ್ದ ಅಂತ. ಒಳಗಡೆ ಹೋದ ತಕ್ಷಣ ಅದು ಹೆಂಗೆ ಆಗ್ಬಿಡ್ತು ಅಂದರೆ ಒಂದು 2 ಸೆಕೆಂಡ್ಸ್ ಉಸಿರಾಡೋಕ್ಕೂ ಕಷ್ಟ ಆಗುತ್ತೆ. ಒಳಗಡೆ ಹೋಗಿ ಒಂದು 10 ಸೆಕೆಂಡ್ಸ್ಗೆಲ್ಲ ನಮ್ಮ ಬಾಯಲ್ಲಿ ಹೊಗೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೀರಿಯಸ್ ಆಗಿ ಆಸಮ್ ಆಗಿತ್ತು ಎಕ್ಸ್ಪೀರಿಯನ್ಸ್.
ಪಾಪಾ ಏ ಉಸಿರಾಡಕ್ ಕಷ್ಟ ಅನ್ಸುತ್ತಲ್ಲ ಒಂದ್ ಸ್ವಲ್ಪ ಹೊತ್ತು, ಬ್ರೀದಿಂಗ್ ಒಂದ್ ಸ್ವಲ್ಪ ಕಷ್ಟ ಅನ್ಸುತ್ತೆ. ಅಳಿತಾವ್ನೆ. ಏ ಟೈರ್ ಹತ್ಕೊ, ಟೈರು ನಮ್ಗೊಂದ್ ಟೈರ್ ಪಾಪ, ಟೈರ್ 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 ಪಾಪ, ಟೈರ್ ಹತ್ಕೊ ಮೇಲ್ ಕಳಿಸ್ತೀನಿ ಬಾ, ಬನ್ನಿ ಅಲ್ಲಿಗೆ ಬಾ.
ಎಲ್ ದೀಕ್ಷೆ? ಜಾರದೆಲ್ಲ ಐತೆ, ಹೋಗು ಆಟ ಆಡ್ಬೇಕು.
ಹಾ ನೋಡಿ, ಅಯ್ಯೋ ಜಗ್ಗಿಗೆ ಈ ತರ AC ಆಗ್ಬೇಕು ಅಲ್ಲೇನಾ?
ಬರ್ತೀನಿ, ನಾಳೆ ಬರ್ತೀನಿ. ಹಾ, ನಾಳೆ
ಗಾಳಿ ಬರ್ತೈತಲ್ಲ.
ಬಾ ಬಂಗಲಿ.
ಏ ಒಂದ್ ತಲೆ ಮೇಲೆ ಹಾಕ್ಬಿಡ, ಶೀತ ಆಗುತ್ತೆ ಇನ್ನ.
ನಿಮ್ಮೆಲ್ಲರಿಗೂ ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಿದ್ರೆ ಪ್ಲೀಸ್ ಏನು ಅನಿಸ್ತಿದೆ ಅಂತ ಕಮೆಂಟ್ ಹಾಕಿ.
ನಾನಿಲ್ಲಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕೆಂದರೆ ಸಾಂಗ್ ಹಾಕಿರೋದ್ರಿಂದ ಕಾಪಿರೈಟ್ ಇಶ್ಯೂ ಬರ್ಬೋದು. ಸ್ವಲ್ಪ ಮಾತಾಡ್ತೀನಿ ಅಷ್ಟೇ, ಇನ್ನು ವಿಡಿಯೋನ ಹಾಗೆ ತೋರಿಸ್ತೀನಿ. ಎಷ್ಟು ಚಳಿ ಆಗ್ತಿದ್ದಾರೆ, ಮೂಗೆಲ್ಲ ತಡ್ಗಾಗೋಯ್ತು, ಮಾತಾಡೋಕ್ಕೆ ಆಗ್ತಾ ಇಲ್ಲ.
ಇಲ್ಲಿ ದೊಡ್ಡವ್ರಿಗೆ ಜಾರೋದಕ್ಕೆ ಅಂತ ಮಾಡಿದಾರಲ್ವ, ಇಲ್ಲಿ ಸಖತ್ ಭಯ ಆಗುತ್ತೆ. ಎಲ್ಲ ಗಟ್ಟಿ ಗಟ್ಟಿಗಿರುತ್ತೆ ಐಸ್ ಕ್ಯೂಬ್ಸು. ನನಗಂತೂ ಸಖತ್ ಭಯ ಆಯಿತು. ಒಂದೇ ಒಂದು ಸರಿ ಜಾರ್ಬಿಟ್ಟು ಕೈ ಮುಗಿದ್ಬಿಟ್ಟೆ. ಎಂತೆಂಥ ಆಟನೆಲ್ಲ ವಂಡರ್ಲಾದಲ್ಲಿ ಆಡ್ಕೊಂಡು ಬಂದಿದ್ದೀನಿ. ಬಟ್ ಇದು ಯಾಕೆ ಭಯ ಆಯಿತು ಅಂದರೆ ಕಲ್ಗಿಲ್ಲಿದೆ, ತಲೆಗಿಲೆಗೆ ಹೊಡೆದಾಯ್ತು ಅಂತ ಭಯ ಆಯಿತು. ಸೊ ಹಾಗಾಗಿ ಒಂದೇ ಸರಿ ಆಡ್ಬಿಟ್ಟು ಕೈ ಮುಕ್ಕೊಂಡು ಬಂದ್ಬಿಟ್ಟೆ ಈ ಕಡೆ. ಆಮೇಲೆ ಇಲ್ಲೊಂದು ಹತ್ತೋದಕ್ಕೆ ಅಂತ ಹೋದೆ. ಬಟ್ ಇದಂತೂ ಸಖತ್ತು ಸ್ಕಿಡ್ ಆಗುತ್ತೆ, ಜಾರುತ್ತೆ, ಹುಷಾರಾಗಿ ಆಡಬೇಕು. ಅದು ಸೀರಿಯಸ್ಸಾಗಿ ಫುಲ್ ಗಟ್ಟಿ ಇದೆ ಅದೆಲ್ಲ. ಬಿದ್ದರೆ ಮೇ ಬಿ ತಲೆಗೆ ಹೊಡ್ಕೊಳ್ಳೋದಂತೂ ಗ್ಯಾರಂಟಿ, ರಕ್ತ ಬರೋದಂತೂ ಇನ್ನೂ ಗ್ಯಾರಂಟಿ. ಸೊ ಹಂಗಾಗಿ ಹೋದವರು ಇದಂತೂ ಹುಷಾರಾಗಿ ಆಡಿ. ಶೂ ಸಹ ಅದು ತುಂಬ ನಯಸಿದೆ, ಕೆಳಗಡೆ ಫುಲ್ಲು ಜಾರತ್ತೆ ಅದು ಕೂಡ. ಆಮೇಲೆ ನಾನು ಆದಮೇಲೆ ಜಗ್ಗಿ ಟ್ರೈ ಮಾಡ್ತೀನಿ ಅಂತ ಹೋದರು. ಅವ್ರು ನನಗಿಂತ ಒಂದು ಸ್ಟೆಪ್ ಮೇಲೆ ಹತ್ತಿದ್ರು ಅಷ್ಟೇ, ಅವ್ರಿಗೂ ಫುಲ್ ಸ್ಕಿಡ್ ಆಗ್ತಾಯಿತ್ತು, ನನಗೆ ಭಯ ಆಯಿತು. ಸೊ ಹಂಗಾಗಿ ಬೇಡ ಬನ್ನಿ ಅಂತ ಕೆಳಗಡೆ ಕರೆದ್ಬಿಟ್ಟೆ ನಾನು. ಜಾಸ್ತಿ ವಿಡಿಯೋನೂ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಕೈಯಲ್ಲಿ ಫೋನ್ ಇಟ್ಕೊಳ್ಳೋದು ಕಷ್ಟ, ಅಷ್ಟು ಕೋಲ್ಡು, ಒಂಥರ ಚಳಿ ಚಳಿ ಆಗ್ತಾನೇ ಇತ್ತು. ಸೊ ಹಾಗಾಗಿ ವಿಡಿಯೋನೂ ಕೂಡ ಜಾಸ್ತಿ ಮಾಡಿಲ್ಲ.
ಜಾಸ್ತಿ ಅವನಿಗೆ ಫಸ್ಟೇ ಚಳಿ ಆಗ್ತೈತೆ, ಸುಮ್ಮನೆ ಕಾಲೆಲ್ಲ ಎಷ್ಟು ಎಳೆದ್ಕೊಂಡ ಜಗಿ.
ಅದ್ರಲ್ಲಿ ಹೆಂಗೈತೆ? ಚೆನ್ನಾಗಿತ್ತು ಅದ್ರಲ್ಲಿ? ಓಯ್, ಚೆನ್ನಾಗಿತ್ತು ಅದ್ರಲ್ಲಿ.
ಭಯ ಆಯ್ತು.
ಅವರು ಅದನ್ನೇ ಕೇಳ್ತಾಯಿದ್ರು, ಮೇಲೋಗಿದ್ದಲ್ಲ ಅದು ಚೆನ್ನಾಗಿತ್ತಾ ಅಂತ. ಅದಾದಮೇಲೆ ಬಂದು ನಾನು ಜಗ್ಗಿ ಪಾಪು ಎಲ್ಲ ಉಗ್ಕೊಂಡು ಆಟ ಆಡ್ತಾಯಿದ್ವು, ಚೆನ್ನಾಗಿತ್ತು. ಬಟ್ ಜಾಸ್ತಿ ತಲೆ ಮೇಲೆ ಬಿದ್ದರೆ ಸಖತ್ ಕೋಲ್ಡ್ ಆಗಿಬಿಡುತ್ತೆ. ಇನ್ನು ಅಮ್ಮನ ಕೈ ಕೊಟ್ಟಿದ್ದೆ ಫೋನ್ನ, ವಿಡಿಯೋ ಮಾಡಿ ಅಂತ. ಅವ್ರೇನು ಮಾಡಿಬಿಟ್ಟಿದ್ದಾರೆ, ಕೈಯಲ್ಲಿ ಅದು ಹಿಡಿಯೋಕ್ಕಾಗೋದೇ ಇಲ್ಲ, ಅಷ್ಟು ಕೋಲ್ಡಾಗಿ ಸೆಲ್ತ್ಕೊಂಡ್ಬಿಟ್ಟಿರುತ್ತೆ ಕೈಯೆಲ್ಲ. ಸೊ ಅವ್ರು ಕೆಳಗಡೆ ಬಿಟ್ಬಿಟ್ಟಿದ್ದಾರೆ.
ಆಯ್ತು ಹೋಗೋಣ, ಇಲ್ಲಿ ಹೋಗೋಣ ಬಾ. ಇಲ್ಲಿ ಈಟ್ ಈಟ್ ಇಲ್ಲಿ ಇಲ್ಲಿ ಈಟ್ ಈಟ್ ಈಟು ಹೀಟ್ ಹೀಟ್. ಬಾ, ಕಾಫಿ ಕುಡಿಯೋಣ ಬಾ. ಇಲ್ಲಿ ಈಟ್ ಈಟ್ ಈಟ್. ಓ
ಇನ್ನೇನು ಮುಗಿಸ್ಬೇಕು ಅಷ್ಟರೊಳಗೆ ನನ್ನ ಮಗ ಅಳೋಕೆ ಸ್ಟಾರ್ಟ್ ಮಾಡ್ದ. ಯಾಕೆ ಅಂದರೆ ಅವನಿಗೆ ಫುಲ್ ತುಂಬ ಹೊತ್ತಾಯ್ತಲ್ವ, ಅದು ಕಾಲೆಲ್ಲ ಫುಲ್ಲು ಕೋಲ್ಡ್ ಆಗಿ ಚುಚ್ಚಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟವೆ.
ಹಾ ಹಾ.
ಅವನಿಗೆ ಏನೋ ಒಳಗಡೆ ಹೋಗಿದೆ ಅನ್ನೋ ಥರ ಫೀಲು, ಅಮ್ಮ ಏನೋ ಹೋಗಿದೆ ಏನೋ ಹೋಗಿದೆ ಅಂತ ಹೇಳ್ತಾರೆ. ಬಟ್ ಅದು ಫುಲ್ ಕೋಲ್ಡ್ ಆಗಿ ಫುಲ್ ಇದಾಗ್ಬಿಟ್ಟಿತ್ತು. ಫುಲ್ ಮುಟ್ಟಿದ್ರೂ ಅವ್ನಿಗೆ ಚುಚ್ದಂಗೆ ಅನ್ನಿಸ್ತಾ ಇತ್ತು ಫೀಲ್. ನಿಮಗೆ ಗೊತ್ತಾಗುತ್ತೆ ಏನಾದ್ರು ಕೋಲ್ಡ್ ಆದರೆ ಜಾಸ್ತಿ ಮುಟ್ಟೋಕ್ಕಾಗಲ್ಲ ಕಾಲ, ಆ ಥರ ಆಗಿತ್ತು ಅವನಿಗೆ. ಅದಕ್ಕೆ ಅಳ್ತಾನೆ ಇದ್ದ. ಆ ಕಡೆ ಈ ಕಡೆ ಓಡಾಡಿಸ್ತಾ ಇದ್ದೆ, ಒಂದು ಸ್ವಲ್ಪ ಎಲ್ಲಿ ಇಟ್ಟಿರುತ್ತೆ ಆ ಕಡೆ ನೋಡಿ. ಅಷ್ಟರೊಳಗೆ ಸ್ನೋಫಾಲ್ ಆಯಿತು. ನಿಜ ಸಕ್ಕತ್ತಾಗಿತ್ತು ಈ ಎಕ್ಸ್ಪೀರಿಯನ್ಸ್ ಅಂತೂ. ಕೆಳಗಡೆ ಸ್ನೋ, ಮೇಲಿಂದ ಸ್ನೋ ಬೀಳ್ತಾ ಇದೆ, ಸಾಂಗ್ ಹಾಕಿದ್ದಾರೆ, ಹಾಡು, ಡ್ಯಾನ್ಸು, ಓ ಮೈ ಗಾಡ್, ನಿಜ ಸಖತ್ತಾಗಿತ್ತು. ನಾನಂತೂ ಫುಲ್ ಎಂಜಾಯ್ ಮಾಡಿದ್ದೀನಿ. ಮತ್ತು ಗ್ರೂಪ್ ಯಾರಾದರೂ ಇದ್ದರೆ, ನಿಮ್ಮ ಫ್ರೆಂಡ್ಸ್ ಎಲ್ಲ ಆ ಥರನೂ ಬನ್ನಿ, ಚೆನ್ನಾಗಿರುತ್ತೆ. ಫ್ಯಾಮಿಲಿನೂ ಜೊತೆನೂ ಬನ್ನಿ, ಇಲ್ಲ ಅಂತಲ್ಲ, ಬಟ್ ಇನ್ನು ಫ್ರೆಂಡ್ಸ್ ಎಲ್ಲ ಇದ್ದರೆ ಮಸ್ತ್ ಮಜಾ ಮಾಡ್ಬೋದು. ನಾನು ಈ ಸ್ನೋ ಸಿಟಿಗೆ ಏನು ರೇಟಿಂಗ್ ಕೊಡ್ತೀನಿ ಅಂದರೆ 10ಗೆ 7 ಕೊಡ್ತೀನಿ. ಇನ್ನೂ ಸ್ವಲ್ಪ ಆಟ ಆಡೋದೆಲ್ಲ ಬೇಕು ಮತ್ತು ಸೇಫ್ಟಿ ಬೇಕು ಇಲ್ಲಿ. ಇವಾಗ ಅಲ್ಲಿ ಮೇಲೆ ರೋಪ್ ಇಟ್ಕೊಂಡು ಹತ್ತುತ್ತಾ ಇದ್ದೆ ಅಲ್ವಾ, ಸೊ ಅದಕ್ಕೆ ತಲೆಗೇನಾದರೂ ಸೇಫ್ಟಿಯಾಗಿ ಕೊಡಬೇಕು ಅವರು, ಹತ್ತಿದ್ರೆ ಮಿಸ್ ಆಗಿಬಿದ್ರೆ ಅಂತ. ಸೊ ಈ ಥರ ಸೇಫ್ಟಿಗಳನ್ನ ಕೊಡಬೇಕು. ಮಕ್ಳುಗಳಿಗೂ ಏನಾದರೂ ಎಮರ್ಜೆನ್ಸಿ ಅಂದರೆ ಅಲ್ಲಿ ಹೀಟರ್ದು ಏನಾದರೂ ಒಂದು ಇಡಬೇಕು. ಸೊ ಹಾಗಾಗಿ ಈ ಥರ ಬೇಕು.
ನಿಂಗೆ ಚಳಿ ಆಯ್ತಾ ಮಗ್ನೆ? ಹೌದಾ? ಎಷ್ಟು ಚಳಿ ಆಯ್ತು? ನನ್ನ ಮಗ ಆಡ್ತೀಯ? ಇನ್ನೊಂದ್ಸರಿ ಬರ್ತೀಯಾ? ಇನ್ನೊಂದ್ಸರಿ ಬರ್ಬೇಕು ಅಲ್ಲಿಗೆ ಸ್ನೋ ಸಿಟಿಗೆ. ನೀರಿಯಾ? ಹಾ, ಈಗ ಈಟಾಯ್ತು ನೋಡು. ಅಮ್ಮಮ್ಮ ಅಮ್ಮಮ್ಮ, ಸರಿ ಈಗ ಆ ಕಡೆಗೆ ಹೋಗೋಣ ಬಾ. Heat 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 heat.
ಆಮೇಲೆ ನನ್ನ ಮಗ ವೆಯ್ಟ್ ಮಾಡ್ತಾನೆ ಇದ್ದ, ಯಾವಾಗ ಆಚೆ ಬರ್ತೀವಿ ಅಂತ. ಬಂದ ತಕ್ಷಣ ಫುಲ್ ಬಟ್ಟೆ ಎಲ್ಲ ಚೇಂಜ್ ಮಾಡಿ ಈ ವೆದರಿಗೆ ಬಂದರೆ ಸಖತ್ತಾಗಿತ್ತು, ಹೀಟಾಗಿ ಚೆನ್ನಾಗಿತ್ತು. ಆಮೇಲೆ ನಾವಲ್ಲಿ ಒಳಗಡೆ ಫೋಟೋ ತೆಕ್ಕೊಳ್ಳೋಕ್ಕೆ ಅದು ಫುಲ್ ಸ್ಕ್ಯಾಮು, ಯಾರು ಒಳಗಡೆ ಫೋಟೋ ತೆಗೆಸ್ಕೊಬೇಡಿ, ನಿಮ್ಮ ಫೋನಲ್ಲೇ ನೀವು ತಗೊಳ್ಳಿ. ಇದನ್ನು ಸುಮ್ಮನೆ 1,500 ಎಲ್ಲ ಕೊಟ್ಟು ಫೋಟೋಗಳನ್ನ ತೆಗಿತೀವಿ ಅಂತ ಹೇಳ್ತಾರೆ. ಒಳಗಡೆ ನಾವು ಕೇಳಿದ್ರೆ ಅವ್ರು ಹೇಳಲ್ಲ ಎಷ್ಟು ಅಂತ ಏನು ಅಂತ ಎಲ್ಲ ಕೇಳಿದ್ರೆ ಅದು ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಬಟ್ ಅವ್ರಿಗೆಲ್ಲ ಗೊತ್ತಿರುತ್ತೆ.
ಮಾಡಿದ್ದಾರೆ ನೋಡಿದ.
ಅಲ್ಲಿ ಬಂದ್ಬಿಟ್ಟು 1,500 ಅಂತಾರೆ, ಫೋಟೋಸ್ ಚೆನ್ನಾಗಿರುತ್ತಲ್ಲ ಅಂತ ತೊಗೊಂಡ್ಬಿಡ್ಬೇಕು ಅಂತ ಅನಿಸುತ್ತೆ. ಸೊ ನೀವು ಆ ಥರ ಮಾಡೋಕ್ಕೆ ಹೋಗಬೇಡಿ, ನಿಮ್ಮ ಫೋನಲ್ಲೇ ಎಷ್ಟಾಗುತ್ತೆ ಅಷ್ಟು ಚೆನ್ನಾಗಿ ತೆಕ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಒಳಗಡೆ ಫುಲ್ ಸ್ಕ್ಯಾಮು ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದಾದಮೇಲೆ ಆಚೆ ಬಂದ್ವು. ಅಲ್ಲೊಂಥರ ಛತ್ರಿ ಥರದ್ದೆಲ್ಲ ಡೆಕೋರೇಷನ್ ಮಾಡಿದಾರಲ್ವ, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಊಟಕ್ಕೆ ಎಲ್ಲಿ ಹೋಗೋದು ಅಂತ ಪ್ಲ್ಯಾನ್ ಮಾಡಿಕೊಂಡು ಊಟಕ್ಕೆ ಅಂತ ಆಚೆ ಹೋಗ್ತಾಯಿದ್ದೀವಿ. ನಮ್ಮ ಮಗಂಗೆ ಸ್ವಲ್ಪ ಟೈಮ್ ಪಾಸ್ ಆಗೋದಕ್ಕೆ ಅಂತ ಅಲ್ಲೇನೋ ಬರ್ತಾರೆ ಅಲ್ವಾ ಕೇಳಿಕೊಂಡು ಅಲ್ಲಿ ಅದನ್ನು ಕೊಡಿಸಿದ್ವು. ಅಲ್ಲೂ ಸ್ಕ್ಯಾಮೇ. 300 ಹೇಳಿದ್ರು, ನಾನು ಅಷ್ಟು ಕೊಡೋಕ್ಕಾಗಲ್ಲ, 100 ಕೊಡ್ತೀನಿ ಅಂತ ಹೇಳಿದೆ. ಸರಿ ಅಂತ ಒಪ್ಕೊಂಡ್ರು. ಆಮೇಲೆ ನಾವು 50 ಹೇಳಿದ್ರು ಮೇ ಬಿ ಒಪ್ಕೊಳ್ಳೋರೇನೋ, ಪಾಪ ಅಲ್ಲೆಲ್ಲ ಬಾರ್ಗಿನ್ ಮಾಡಬಾರ್ದು ಅಂತ ಬಾರ್ಗಿನ್ ಮಾಡಲಿಲ್ಲ. ಅದಾದಮೇಲೆ ಬಂದಿದ್ದು ನಾವು ಪಾರಿಗೆ. ನಿಜ ಈ ಹೋಟೆಲ್ ಅಂತೂ ಹೊಸ ಹೋಟೆಲು, 2 ಮಂತ್ಸ್ ಆಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಈ ಹೋಟೆಲು ಸಖತ್ತಾಗಿತ್ತು. ಒಳಗಡೆ ಎಲ್ಲ ಸಾಂಗ್ಗಳನ್ನ ಹಾಕಿರ್ತಾರೆ. ನಾನು ವಿಡಿಯೋನ ಮಾಡುವಾಗ ಸಾಂಗ್ ಬಂದರೆ ಕಾಪಿರೈಟ್ ಇಶ್ಯೂ ಬರುತ್ತೆ ಅಂತ ಮಾಡಲಿಲ್ಲ. ಇಂಟೀರಿಯರ್ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಆಮೇಲೆ ಊಟ ಎಲ್ಲ ಆರ್ಡ್ರು ಮಾಡ್ಕೊಂಡಾಯಿತು ಮತ್ತು ತಿಂದು ಆಯಿತು. ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂದರೆ 10ಗೆ 5 ಕೊಡ್ತೀನಿ ನಾನು. ಒಂದು ಮಾತು ಹೇಳ್ತಾರೆ ದೊಡ್ಡವರು, ಅಷ್ಟಿಲ್ದಲೇ ಹೇಳಲ್ಲ, ಶ್ರೀಮಂತರ ಮನೆ ಮಾತು ಚಂದ, ಬಡವ್ರ ಮನೆ ಊಟ ಚಂದ ಅಂತ. ಹಾಗೇ ಇದ್ದಿದ್ದು. ಇಲ್ಲಿ ನೋಡೋದಕ್ಕೆ ಮಾತ್ರ ಲಕ್ಸುರಿ ಆಗಿತ್ತು, ಬಟ್ ಊಟ ಮಾತ್ರ 10ಗೆ 5 ಕೊಡೋ ಥರ ಇತ್ತು ಅಷ್ಟೇ. ಅಷ್ಟೊಂದು ಚೆನ್ನಾಗಿರಲಿಲ್ಲ. ನಾವು ಅಲ್ಲೇ ಡೈರೆಕ್ಟಾಗಿ ಹೇಳಿಬಿಟ್ವು ಊಟದ್ದೆಲ್ಲ. ಮತ್ತು ಹೇಳಬೇಕಿತ್ತು ನೀವು
ಬೇರೆದು ಮಾಡಿಕೊಡ್ತಿದ್ವು ಮೇಡಮ್ ಅಂತ ಹೇಳಿದ್ರು. ಬಟ್ ನಮ್ಗೆ ಆ ಥರ ಹೇಳಿ ಮಾಡಿಸೋದು ಮತ್ತೆ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಅಲ್ಲಿಂದ ತಿಂದ್ಕೊಂಡು ಆಚೆ ಬಂದ್ವು. ಬಟ್ ಏನು ವೇಸ್ಟ್ ಮಾಡಲಿಲ್ಲ, ಮಿಕ್ಕಿದ್ದನ್ನು ನಾವು ಪಾರ್ಸಲ್ ಮಾಡಿಸ್ಕೊಂಡು ತೊಗೊಬಂದ್ವು. ನಿಮ್ಮೆಲ್ರಿಗೂ ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮನೆ ಮಗಳು ಮೇಘನನ್ನ ಬೆಳೆಸಿ ಅಂತ ಹೇಳ್ತಾ ಹೋಗ್ಬಿಟ್ಟು ಬರ್ತೀನಿ. Love you all, bye, take care. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಲವ್ you.